ರೈತರಲ್ಲಿ ಜಾಗೃತಿ ಮೂಡಿಸಲುವಾಗಿ ಇದರಿಂದ ಮುಂದೆ ಏನು ದುಷ್ಪರಿಣಾಮ ಆಗುತ್ತೆ ಅಂತ ಮೊದಲನೇ ಅಂತ ಕರಪತ್ರ ಮಾಡ್ಕೊಂಡು ಹಳ್ಳಿ ಹೋಗಿ. ಇನ್ನು ಎರಡನೇ ಅಂತ ಅವರ ಹತ್ರ ಅಧ್ಯಕ್ಷ ಬಸವನಾಯಕರೇ, ಇನ್ನೆಲ್ಲರೂ ತೀರ್ಮಾನ ಮಾಡಿದ್ವಿ, ಒಬ್ಬರೇ ಅಲ್ಲ, ಅಜಯ್ ಕುಮಾರ್ ಇದ್ದರು, ಲೋಕಿಯರೇ, ನಮ್ಮ ಬಸವನಾಯಕರು, ಜಿಲ್ಲಾಧ್ಯಕ್ಷ ರಾಜಶೇಖರ್, ಚಂದ್ರಶೇಖರ್ ಪೂಜಾರು, ಮಾಡಾಳ್ ಮಲ್ಲಿಕಾರ್ಜುನ್ ಮತ್ತು ಕಡಲೆಬಾಳು ಧನಂಜಯ ಒಳಗೊಂಡಂತೆ ಎಲ್ಲ ಮುಖಂಡರು ಸಮಕ್ಷಮದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಸರ್ಕಾರ ಇದಕ್ಕೂ ಬಗ್ತಾ ಇದ್ದರೆ, ಕಾಮಗಾರಿ ಏನಾದರೂ ನಡೆಸಿದರೆ ಇಲ್ಲಿಂದ ಪಾದಯಾತ್ರೆ ನಿಶ್ಚಿತ, ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಿಶ್ಚಿತ ಮತ್ತು ಕರಪತ್ರ ತೆಗೆದುಕೊಂಡು ಹಳ್ಳಿಗಳಿಗೆ ಹೋಗ್ತೀವಿ. ಒಂದು ಭಾಳ ಪ್ರಮುಖವಾಗಿ ನಮ್ಮ ರೈತರು ಗಮನಿಸಬೇಕು. ತುಂಗಭದ್ರಾ ಎಡನಾಲೆ ಅಲ್ಲಿ ಕಾಮಗಾರಿ ಗೇಟ್ ಅಳವಡಿಸೋದು 4 ಕೋಟಿ, ಅದು ಕಳಪೆ ಆಗಿದೆ. ಆ ಎಡನಾಲೆ 40 ನೀರು ಕೊಡಲ್ಲ ಅಂತ ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಎಡನಾಲೆ ಭದ್ರಾ ಬಲದಂಡೆ ಹೊರಡಿಸಿದ್ರು ಇದನ್ನು. ಆದರೆ ನಾವು ಸ್ಥಳ ವೀಕ್ಷಣೆ ಮಾಡಿದ್ವಿ, ಭೇಟಿ ಕೊಟ್ವಿ. ಫಸ್ಟ್ ಹೋಗಿದ್ದೆ ನಾವುಗಳು, Congress ಇವರು ಹೋಗೇ ಅಲ್ಲಿ ಇವರು, ಅಥವಾ ಯಾರೋ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟರು ಅವರು ಹೋಗಿಲ್ಲ, ಹೋಗಿದ್ದೆ ನಾವುಗಳು. ನಮ್ಮ ಹೋರಾಟ ನೈಜ ಹೋರಾಟ, ನಿಜವಾದ ಹೋರಾಟ. ನಾವು ಪಾದಯಾತ್ರೆ ಮಾಡ್ತೀವಿ. ಟ್ರ್ಯಾಕ್ಟ್ರುಗಳು, ಸಹಸ್ರಾರು ಟ್ರ್ಯಾಕ್ಟ್ರುಗಳು ಅಲ್ಲಿಗೆ ಕರೆ ಕೊಡ್ತೀವಿ. ಇನ್ನು ಸಾವಿರಾರು ಟ್ರ್ಯಾಕ್ಟ್ರುಗಳು, ಮಣ್ಣು, ಕಲ್ಲು, JCBಗಳು, ಇಟ್ಯಾಚ್ಗಳು ತಗೊಂಡು ನಾವೇ ತುಂಬ್ಕೊಂಡು ಹೋಗ್ತೀವಿ. ಇನ್ನು ಅದಕ್ಕೂ ಭಕ್ತ ಜೈಲು ಬರೋ ಚಳವಳಿ ಮಾಡ್ತೀವಿ ಅಂತ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ. ಇದು ಬಂಡ ಸರ್ಕಾರ, ಲಜ್ಜೆಗೆಟ್ಟ ಸರ್ಕಾರ.